ಬೆಂಗಳೂರಿನಲ್ಲಿ ಮಿಕ್ಸ್ಚರ್ ತಯಾರಿಸೋ ಶೆಡ್ನಲ್ಲಿ ಬೆಂಕಿ. Andrahalli ಯ ಗಣಪತಿ ದೇಗುಲ ರಸ್ತೆಯಲ್ಲಿ ಅಗ್ನಿ ಅವಘಡ ಆಗಿದೆ. ಶೆಡ್ನಲ್ಲಿ ಮಿಕ್ಸ್ಚರ್ ತಯಾರಿಸುವ ವೇಳೆ ಅಗ್ನಿ ಅನಾಹುತ. ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಆದರೆ ಲಕ್ಷಾಂತರ ರೂಪಾಯಿ ಮೌಲ್ಯದ ವಸ್ತುಗಳು ಸುಟ್ಟು ಭಸ್ಮವಾಗಿವೆ. ಅಗ್ನಿಶಾಮಕ ಸಿಬ್ಬಂದಿ ಸ್ಥಳಕ್ಕಾಗಮಿಸಿದ್ದಾರೆ. ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಗಮನಿಸ್ತಾ ಇದ್ದೀರಿ. ಬೆಂಗಳೂರಿನ Andrahalli ಯಲ್ಲಿ ಆಗಿರುವಂತಹ ಘಟನೆ ಇದು. ಮಿಕ್ಸ್ಚರ್ ತಯಾರಿಸುವ ವೇಳೆನೇ ಬೆಂಕಿ ಕಾಣಿಸಿಕೊಂಡಿದೆ. ಆದರೆ ಈ ಅಗ್ನಿ ಅವಘಡಕ್ಕೆ ಏನು ಕಾರಣ ಅನ್ನೋದಿನ್ನೂ ಕೂಡ ತಿಳಿದು ಬಂದಿಲ್ಲ. ಶಾರ್ಟ್ ಸರ್ಕ್ಯೂಟಾ ಅಥವಾ ಬೇರೆ ಏನಾದರೂ ಸಮಸ್ಯೆ ಆಯ್ತಾ? ಎಷ್ಟು ಜನ ಕೆಲಸ ಮಾಡ್ತಾ ಇದ್ರು? ಈ ರೀತಿ ಕಾರ್ಖಾನೆಗಳಲ್ಲಿ ಅಥವಾ ಶೆಡ್ಗಳನ್ನು ಇಟ್ಕೊಂಡು ಕೆಲಸ ಕಾರ್ಯಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಅನಾಹುತ ಆದ ತಕ್ಷಣ ಆ ಬೆಂಕಿಯನ್ನು ನಂದಿಸುವಂತಹ ಸಾಧನಗಳನ್ನು ಸುರಕ್ಷತೆಯ ದೃಷ್ಟಿಯಿಂದ ಇಟ್ಕೊಳ್ಬೇಕಾಗುತ್ತೆ. ಆ ಕೆಲಸವನ್ನ ಮಾಡಿರ್ಲಿಲ್ವಾ? ಇದೆಲ್ಲದರ ಬಗ್ಗೆ ಇನ್ನಷ್ಟೇ ಮಾಹಿತಿ ಸಿಗಬೇಕಿದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರದೀಪ್. ಪ್ರದೀಪ್, ಎಷ್ಟೊತ್ತಿಗೆ ಆದಂತಹ ಘಟನೆ ಇದು? ಏನ್ ಅಗ್ನಿ ಅನಾಹುತಕ್ಕೆ ಕಾರಣ ಅಂತ ಗೊತ್ತಾಗ್ತಿದೆ ಈಗ?
ಮಧುಶ್ರೀ, ಇಂದು ಮಧ್ಯಾಹ್ನ 2 ಗಂಟೆ ಸುಮಾರಿಗೆ Andrahalli ಯಲ್ಲಿರುವಂತಹ ಒಂದು ಮಿಕ್ಸರ್ ತಯಾರಿಸುವಂತಹ ಒಂದು ಶೆಡ್ ಏನಿದೆ ಅಲ್ಲಿ ಒಂದು ಬೆಂಕಿ ಅನಾಹುತ ಆಗಿರುವಂತದ್ದು. ಸದ್ಯಕ್ಕೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಸ್ಟವ್ ಏನು ಬೆಂಕಿ ಹತ್ತಿರುತ್ತೆ, ಆ ವೇಳೆ ಬಾಂಡ್ಲಿಯಲ್ಲಿ ಅವರು ಮಿಕ್ಸರ್ ಅನ್ನ ತಯಾರು ಮಾಡ್ತಾ ಇರ್ತಾರೆ. ಈ ವೇಳೆ ಬೆಂಕಿ ಪಕ್ಕದ ವಸ್ತುಗಳಿಗೆ ತಗುಲಿ ಅಲ್ಲಿಂದ ಇಡೀ ಒಂದು ಆ ಶೆಡ್ ಏನಿದೆ ಎಲ್ಲ ಸಹ ವ್ಯಾಪಿಸಿರುವಂತದ್ದು. ತಕ್ಷಣವೇ ಅಲ್ಲಿದ್ದಂತಹ ಸುಮಾರು 10ರಿಂದ 15 ಮಂದಿ ಎಲ್ಲರೂ ಸಹ ಹೊರಗಡೆ ಓಡ್ ಬಂದಿದ್ದಾರೆ. ಅದ್ರ ಜೊತೆಗೆ ಇಡೀ ಶೆಡ್ಗೆ ಬೆಂಕಿ ವ್ಯಾಪಿಸಿದ ತಕ್ಷಣ ಅಲ್ಲಿದ್ದಂತಹ ಮಿಕ್ಸ್ಚರ್ನ ತುಂಬಿಟ್ಟಿದ್ದಂತಹ ಚೀಲಗಳಾಗಿರ್ಬೋದು ಮತ್ತೆ ಮತ್ತಿತರ ವಸ್ತುಗಳೇನಿವೆ ಅದಕ್ಕೆ ಬಳಸುವಂತಹ ರಾ ಮೆಟೀರಿಯಲ್ಸ್ಗಳು ಎಲ್ಲವೂ ಸಹ ಅಲ್ಲಿ ಏನು ಬೆಂಕಿಗೆ ಆಹುತಿಯಾಗಿರುವಂತದ್ದು. ಆದ್ರೆ ಈ ಒಂದು ಘಟನೆಯಲ್ಲಿ ಯಾರಿಗೂ ಸಹ ಯಾವುದೇ ರೀತಿಯಂತಹ ಅಪಾಯವಾಗಿಲ್ಲ. ತಕ್ಷಣವೇ ಸ್ಥಳಕ್ಕೆ ಆಗಮಿಸಿದಂತಹ ಕಾಮಾಕ್ಷಿಪಾಳ್ಯ ಪೊಲೀಸರು ಆಮೇಲೆ ನಂತರ ಅಗ್ನಿಶಾಮಕ ಸಿಬ್ಬಂದಿಗೆ ಮಾಹಿತಿಯನ್ನು ನೀಡಿದ್ದು, ಅಗ್ನಿಶಾಮಕ ಸಿಬ್ಬಂದಿ ಸಹ ಬಂದು ಈಗ ಒಂದು ವಾಹನದಲ್ಲಿ ಬಂದು ಅಗ್ನಿಯನ್ನ ನಂದಿಸಿದ್ದಾರೆ. ಸದ್ಯಕ್ಕೆ ಯಾವುದೇ ರೀತಿಯಂತಹ ಅಪಾಯವಾಗಿಲ್ಲ. ಅಂದ್ರೆ ನಿಖರವಾದ ಕಾರಣ ಏನು ಅನ್ನೋದು ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಮಧುಶ್ರೀ.
ಧನ್ಯವಾದ ಪ್ರದೀಪ್ ತಮ್ಮೆಲ್ಲ ಮಾಹಿತಿಗಾಗಿ.